ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ I A S versus I P S ನಡುವಿನ ವಾರ್ ಮತ್ತೆ ತಾರಕಕ್ಕೇರಿದೆ. ರೋಹಿಣಿ ಸಿಂಧೂರಿ ವಿರುದ್ಧ ಡಿ ರೂಪಾ ಖಾಸಗಿ ದೂರು ದಾಖಲಿಸಿದ್ದಾರೆ. ಮಾನನಷ್ಟ ಮೊಕದ್ದಮೆಯನ್ನ ಹಾಕಿದ್ದಾರೆ ಡಿ ರೂಪಾ. ಬೆಂಗಳೂರಿನ ಏಳನೇ ಎಸಿಎಂಎಂ ಕೋರ್ಟ್ಗೆ ಖಾಸಗಿ ದೂರು ಕೊಟ್ಟಿದ್ದಾರೆ. ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿಗೆ ಈಗ ಕೋರ್ಟ್ ನೋಟಿಸ್ ಕೂಡ ಕೊಟ್ಟಿದೆ. ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ರೋಹಿಣಿ ಸಿಂಧೂರಿ ಮಾಧ್ಯಮ ಹೇಳಿಕೆಯನ್ನ ನೀಡಿರ್ತಾರೆ. ಆ ಹೇಳಿಕೆಯನ್ನ ತಮ್ಮ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಾರೆ. ಈ ಹೇಳಿಕೆಯಲ್ಲಿ ತಮ್ಮ ವಿರುದ್ಧ ಅವಹೇಳನಕಾರಿ ಆರೋಪ, ಒಂದು ಲಕ್ಷ ಎಂಟು ಸಾವಿರ ಜನ ಈ ಹೇಳಿಕೆಯನ್ನ ವೀಕ್ಷಣೆ ಮಾಡಿದ್ದಾರೆ. ಸಿಂಧೂರಿ ಅವಹೇಳನಕಾರಿ ಹೇಳಿಕೆಯ ಬೆನ್ನಲ್ಲೇ ವರ್ಗಾವಣೆಯಾಗಿ ಆರು ತಿಂಗಳವರೆಗೆ ಸಂಬಳ ನೀಡದೆ ಹುದ್ದೆ ಇಲ್ಲದೆ ವರ್ಗಾಯಿಸಿದ್ರು. ನನ್ನ ತಂಗಿ, ಪತಿ, ಮಕ್ಕಳಿಗೂ ಕೂಡ ಮಾನಸಿಕ ಯಾತನೆ ಆಗ್ತಾ ಇದೆ. ಕ್ರಿಮಿನಲ್ ಮಾನನಷ್ಟ ಪ್ರಕರಣ ದಾಖಲಿಸುವಂತೆ ಅರ್ಜಿ ಹಾಕಲಾಗಿದೆ. ಅರ್ಜಿ ಸಂಬಂಧ ನೋಟಿಸನ್ನ ಕೋರ್ಟ್ ಜಾರಿಗೊಳಿಸಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನಿದು I A S versus I P S ನಡುವಿನ ವಾರ್ ಮತ್ತೆ ಮುನ್ನೆಲೆಗೆ ಬರ್ತಾ ಇರುವಂಥದ್ದು?
ಖಂಡಿತ ವೀಣಾ, ಅಂದ್ರೆ ಇದೇ ರೋಹಿಣಿ ಸಿಂಧೂರಿ ಅವರು ಮತ್ತೆ ಡಿ ರೂಪಾ ವಿರುದ್ಧದ ಒಂದಂದ್ರೆ ಅವರ ಮಧ್ಯೆ ಒಂದಿಷ್ಟು ವಾಗ್ ಸಮರಗಳು ನಡೀತಿತ್ತು. ಇತ್ತೀಚೆಗಷ್ಟೇ ಕಳೆದ ವಾರಷ್ಟೇ suvarna news ಒಂದು ವರದಿಯನ್ನು ಮಾಡಿತ್ತು. ಈ ಒಂದು ಕಿತ್ತಾಟದಿಂದ ರಾಜ್ಯ ಸರ್ಕಾರಕ್ಕೆ ಆದಂತ ಮುಜುಗರದಿಂದಾಗಿಯೇ ಇಬ್ಬರಿಗೂ ಕೂಡ ಬಡ್ತಿಗೆ ರಾಜ್ಯ ಸರ್ಕಾರ ಒಂದು ಏನೋ ಕೊಕ್ಕೆಯನ್ನ ಹಾಕಿತ್ತು, ಬಡ್ತಿಯನ್ನ ಕೊಡೋದಿಲ್ಲ ಅನ್ನುವಂತ ನಿರ್ಧಾರವನ್ನು ಮಾಡಿತ್ತು. ಈ ಮಧ್ಯೆ ಮತ್ತೆ ಡಿ ರೂಪಾ ಅವರು ಏನೋ ಆ ರೋಹಿಣಿ ಸಿಂಧೂರಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ಲಿಕ್ಕೆ ಮುಂದಾಗಿರುವಂತದ್ದು. ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ದಾರೆ. ಬೆಂಗಳೂರಿನ ಏಳನೇ ಎಸ್ ಎಂ ಎಂ ಕೋರ್ಟ್ ಮುಂದೆ ಅವರು ಮಾನನಷ್ಟ ಮೊಕದ್ದಮೆಯನ್ನು ಹೂಡಿರುವಂತದ್ದು. ಮತ್ತೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಒಂದಷ್ಟು ಏನು ಆ ಏನು ಸೋಷಿಯಲ್ ಮೀಡಿಯಾ ವಾರ್ ಏನಿತ್ತು ಅದನ್ನ ಆ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ಜೊತೆಗೆ ಈ ರೀತಿಯಾದಂತಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಡೆದಂತಹ ಒಂದಿಷ್ಟು ಏನು ಪೋಸ್ಟ್ಗಳಿತ್ತು, ಅದು ಸಾಕಷ್ಟು ಜನರು ವೀಕ್ಷಣೆ ಮಾಡಿದ್ದಾರೆ. ಅದಾದ ನಂತರ ವರ್ಗಾವಣೆಗೆ ಸಮಸ್ಯೆ ಆಗಿದೆ. ಆರು ತಿಂಗಳಿಂದ ಸಂಬಳವನ್ನು ರಾಜ್ಯ ಸರ್ಕಾರ ತಡೆ ಹಿಡಿದಿರುವಂತಹದ್ದು, ಮತ್ತೆ ಇದರಿಂದ ತಮ್ಮ ಇಡೀ ಕುಟುಂಬಕ್ಕೆ ಸಾಕಷ್ಟು ನೋವಾಗಿದೆ. ಹಾಗಾಗಿ ರೋಹಿಣಿ ಸಿಂಧೂರಿ ಅವರ ವಿರುದ್ಧ ಒಂದು ಕ್ರಮ ಆಗಬೇಕು, ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸಬೇಕು ಅಂತೇಳಿ ಆ ಏನು ಡಿ ರೂಪ ಅವರು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಈಗ ಅರ್ಜಿ ಆ ಕೋರ್ಟ್ ಮುಂದೆ ಸ್ವೀಕಾರ ಆಗಿದೆ. ಮುಂದೆ ಇನ್ನೊಂದಷ್ಟು ಪ್ರಕ್ರಿಯೆಗಳು ಬಾಕಿ ಇರುವಂತಹದ್ದು. ಈ ನಿಟ್ಟಿನಲ್ಲಿ ರೋಹಿಣಿ ಸಿಂಧೂರಿ ಅವರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿ ಪ್ರಕ್ರಿಯೆಯನ್ನ ಮುಂದೂಡಿದೆ ಕೋರ್ಟ್. ಇದನ್ನ ನೋಡ್ತಾ ಹೋದ್ರೆ ಇಲ್ಲೊಂದ್ ಕಡೆ ಕಳೆದ ಎರಡು ವರ್ಷಗಳಿಂದ ರೋಹಿಣಿ ಸಿಂಧೂರಿ ಅವರಾಗ್ಲಿ ಅಥವಾ ಡಿ ರೂಪ ಅವರಾಗ್ಲಿ ಅವರ ವೈಯಕ್ತಿಕ ವಿಚಾರಗಳಿಗೆ ಒಂದಷ್ಟು ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನು ವಾರ್ನ್ ಮಾಡ್ಕೊಳ್ಳುವ ಮೂಲಕ ಒಬ್ಬರ ಮೇಲೆ ಒಬ್ಬರು ನಿಂದನಾತ್ಮಕವಾಗಿ ಬೇರೆ ಬೇರೆ ವಿಚಾರಗಳನ್ನ ಉಲ್ಲೇಖ ಮಾಡುವ ಮೂಲಕ ಇಲ್ಲೊಂದ್ ಕಡೆ ಅವರ ಘನತೆಯನ್ನ ಘನತೆಗೆ ಧಕ್ಕೆ ತಂದುಕೊಳ್ಳೋದ್ರ ಜೊತೆಗೆ ಇಲ್ಲೊಂದ್ ಕಡೆ ರಾಜ್ಯ ಸರ್ಕಾರಕ್ಕೂ ಮುಜುಗರ ಆಗುವಂತದ್ದು, ಇದನ್ನ ಇಲ್ಲೊಂದ್ ಕಡೆ ತಣ್ಣಗ್ ಮಾಡಿಸುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತಡವಾಗಾದ್ರೂ ಯಶಸ್ವಿ ಆಗಿತ್ತು. ಆದ್ರೂ ಕೂಡ ಇವರು ಒಬ್ಬರ ಮೇಲೆ ಒಬ್ರು ಮಾನನಷ್ಟ ಮೊಕದ್ದಮೆಗಳನ್ನ ಹಾಕಿಕೊಂಡು ಒಂದು ಒಂದು ಲೀಗಲ್ ವಾರ್ನ ಮುಂದುವರ್ಸಿದ್ದಾರೆ. ಈ ಹಿಂದೆ ರೋಹಿಣಿ ಸಿಂಧೂರಿ ಅವರು ಹಾಕಿದ್ರು ಮಾನನಷ್ಟ ಮೊಕದ್ದಮೆಯನ್ನು, ಅದನ್ನ ಅದನ್ನ ರದ್ದು ಮಾಡ್ಬೇಕಂತ ಡಿ ರೂಪ ಅವರು ಸುಪ್ರೀಂ ಕೋರ್ಟ್ ವರೆಗೂ ಹೋಗಿದ್ರು. ಅದಾದ ನಂತರ ಡಿ ರೂಪ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿಯನ್ನು ವಾಪಸ್ ತೆಗೆದುಕೊಂಡಿದ್ರು. ಇದೀಗ ಮತ್ತೆ ಬಂದು ಏನು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ರೋಹಿಣಿ ಸಿಂಧೂರಿ ಅವರ ವಿರುದ್ಧ ಮತ್ತೊಂದು ಮಾನನಷ್ಟ ಮೊಕದ್ದಮೆ ಆಗುವ ಹೂಡುವ ಮೂಲಕ ತಮಗೇನೋ ಒಂದಷ್ಟು ಅನ್ಯಾಯಗಳಾಗಿರುವಂತಹದ್ದು ಈ ಒಂದು ಪ್ರಕರಣಗಳಿಂದ ತಮ್ಮ ವೈಯಕ್ತಿಕವಾಗಿ ಜೊತೆಗೆ ಪ್ರೊಫೆಷನಲ್ ಆಗಿ ಕೂಡ ಸಾಕಷ್ಟು ತೊಂದರೆಗಳಾಗಿರುವಂತದ್ದು. ಹಾಗಾಗಿ ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂತಹದ್ದು. ವೀಣಾ.
Thank you Ramesh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.